ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಒಳ್ಳೆ ಚಟ್ನಿ ಪುಡಿ ರೆಸಿಪಿನ ತಂದಿದ್ದೀನಿ. ಈ ಚಟ್ನಿ ಪುಡಿನ ಮಾಡಿಟ್ಕೊಂಡ್ರೆ ನೀವು ಇಡ್ಲಿ ಮತ್ತು ದೋಸೆ ಬಿಸಿ ಬಿಸಿ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ಅನ್ನ ಮಾಡಿಕೊಂಡು ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬಾ ಸೂಪರಾಗಿರುತ್ತೆ. ಜೊತೆಗೆ ಈ ಚಟ್ನಿ ಪುಡಿ ಬೇಗ ಹಾಳಾಗಲ್ಲ. ಇದನ್ನು ಒಂದೂವರೆಯಿಂದ ಎರಡು ತಿಂಗಳವರೆಗೂ ನಾವು ಆರಾಮಾಗಿ ಹೊರಗಡೆನೇ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ, ನಾನು ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನು ತೊಗೊಂಡಿದ್ದೀನಿ. ಉರಿವಾಗ ಯಾವ್ಯಾವ ಪದಾರ್ಥನ ಎಷ್ಟೆಷ್ಟು ಹಾಕೋದು ಅಂತ ನಾನು ಹೇಳ್ಕೊಡ್ತೀನಿ. ಅದ್ರ ಜೊತೆ ಪ್ಲೀಸ್ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಜೊತೆಗೆ ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಮೊದಲಿಗೆ ಒಲೆ ಹಚ್ಚಿ ಒಂದು ಬಾಣಲಿ ಇಟ್ಕೊತಾ ಇದ್ದೀನಿ. ಗಟ್ಟಿ ತಳದ ಬಾಣಲಿ ಇಟ್ಕೋಬೇಕು ಇಂಥ ಪುಡಿಗಳನ್ನೆಲ್ಲ ಮಾಡುವಾಗ, ಯಾಕೆಂದರೆ ಇದೊಂದು ಪದಾರ್ಥ ಕೂಡ ಸೀಬಾರ್ದು, ಅದಕ್ಕೋಸ್ಕರ. ಬರ್ತಿ ಒಂದು ಚಮಚ ಆಗುವಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಇಲ್ಲಿ ಐವತ್ತು ಗ್ರಾಮ್ ಆಗುವಷ್ಟು ಉದ್ದಿನಬೇಳೆ, ಐವತ್ತು ಗ್ರಾಮ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಕಡಿಮೆ ಉರಿ ಇಟ್ಕೊಂಡು ನಿಧಾನವಾಗಿ ಹುರ್ಕೋಬೇಕು, ಯಾವ ಪದಾರ್ಥನೂ ಸೀದಿಸಬಾರ್ದು. ತುಂಬ ಚೆನ್ನಾಗಿ ಬರುತ್ತೆ ಈ ಚಟ್ನಿ ಪುಡಿ. ನೋಡಿ, ಚೆನ್ನಾಗಿ ಕೆಂಪಣ್ಣ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಹುರಿದಿದ್ದಾಯಿತು. ಈಗ ಇದನ್ನು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಅದೇ ಬಾಣಲಿಗೆ ನಾನು ಇಪ್ಪತ್ತೈದು ಗ್ರಾಮ್ ಆಗುವಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಕಡಲೆ ಬೀಜನ ಹೆಚ್ಚು ಕಡಿಮೆ ಮಾಡ್ಕೋಬೋದು, ನಾನು ಇಪ್ಪತ್ತೈದು ಗ್ರಾಮ್ ತೊಗೊಂಡಿದ್ದೀನಿ, ಸಾಕಿಷ್ಟು. ಇದನ್ನು ಕೂಡ ಚೆನ್ನಾಗಿ ಕೈ ಬಿಡದೆ ಹುರ್ಕೋಬೇಕಾಗತ್ತೆ. ನೋಡಿ, ಈ ಥರ. ಈಗ ಒಂದು ಚಮಚ ಆಗುವಷ್ಟು ಜೀರಿಗೆ, ಎರಡು ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಬಿಳಿದಾದರೂ ತಗೊಳ್ಳಿ, ಕಪ್ಪಾದರೂ ತಗೊಳ್ಳಿ, ಆದರೆ ಚೆನ್ನಾಗಿ ಹುರ್ಕೊಳ್ಳಿ. ಯಾವುದಾದ್ರೂ ತಗೋಬೋದು. ನೋಡಿ, ಇದನ್ನು ಹುರಿದಿದ್ದಾಯಿತು. ಈಗ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಹತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಐದು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ, ಒಂದು ಇಡೀ ಆಗುವಷ್ಟು ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹುರ್ಕೊತೀನಿ. ಇದು ಕೂಡ ಉರಿ ಕಡಿಮೆನೇ ಇರಲಿ. ಈಗ ಇದು ಉರಿತಾನೆ ನಾನು ಒಂದು ಕಪ್ ಆಗುವಷ್ಟು ಒಣಕೊಬ್ಬರಿನ ತಗೊಂಡಿದ್ದೆ, ಇದನ್ನು ಕೂಡ ಸೇರಿಸ್ಕೊಂಡು ಉರಿತಾ ಇದ್ದೀನಿ. ಕೊಬ್ಬರಿ ಹಾಕಿದ ತಕ್ಷಣ ಸ್ವಲ್ಪ ಘಾಟ್ ಜಾಸ್ತಿ ಆಗುತ್ತೆ ಅಷ್ಟೇ, ಆದರೆ ನಿಧಾನಕ್ಕೆ ಹುರ್ಕೊಳ್ಳಿ. ನೋಡಿ, ಹುರಿದಿದ್ದಾಯ್ತು ಇದನ್ನು ಕೂಡ.
ಈಗ ನಾನು ಏನು ಪದಾರ್ಥ ತೊಗೊಂಡಿದ್ದೆ ಹುರಿಯೋ ಅಂಥದ್ದು ಅದನ್ನೆಲ್ಲ ಹುರಿದಿದ್ದಾಯಿತು. ಈಗ ಈಗ ಇದಕ್ಕೆ ಹುಣಸೆಹಣ್ಣು, ಒಂದು ಗೋಲಿ ಗಾತ್ರದ ಹುಣಸೆಹಣ್ಣನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಒಣಗಿಸಿದ್ದೆ ನಾನು ಒಂದು ಮೂರು ನಾಲ್ಕು ದಿನ. ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಚಮಚ ಆಗುವಷ್ಟು ಉಪ್ಪು ಹಾಕಿದ್ದೀನಿ ನಾನು. ಎರಡು ಚಮಚ ಆಗುವಷ್ಟು ಬೆಲ್ಲ ಬೆಲ್ಲ ಹಾಕಬೇಕು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಚಟ್ನಿ ಪುಡೀಲಿ. ಈಗ ಇದೆಲ್ಲ ಸಂಪೂರ್ಣವಾಗಿ ತಣ್ಣಗಾಗಬೇಕಿತ್ತು, ತಣ್ಣಗಾಗಿದೆ ನೋಡಿ ಎಲ್ಲ. ನೀವು ಹೆಚ್ಚಿನ ಕ್ವಾಂಟಿಟಿ ಮಾಡಿಸ್ತಾ ಇದ್ದೀರಾ ಅಂದರೆ ಮಿಷಿನಿಗೆ ತೊಗೊಂಡೋಗ್ಬೇಕು, ಇಲ್ಲ ಇದು ಮನೆಯಲ್ಲೇ ಇಷ್ಟೇ ಸಾಕು ಅಂದರೆ ನಾವು ಮಿಕ್ಸಿಲೇ ಪುಡಿ ಮಾಡ್ಕೋಬೋದು ಆರಾಮಾಗಿ. ನಾನಿವಾಗ ಮಿಕ್ಸಿಲೇ ಪುಡಿ ಮಾಡ್ಕೊತಾ ಇದ್ದೀನಿ. ಇದು ನಮ್ಮ ಮನೆಗೋಸ್ಕರ ಅಷ್ಟೇ, ನಾವು ಸೇಲು ಕೂಡ ಮಾಡ್ತೀವಿ. ಅದನ್ನು ಜಾಸ್ತಿ ಕ್ವಾಂಟಿಟಿಲಿ ನಾವು ಮಿಷಿನಿಗೆ ತೊಗೊಂಡೋಗಿ ಪುಡಿ ಮಾಡಿಸ್ಕೊಂಡು ತೊಗೊಂಡು ಬರ್ತೀವಿ. ಅದರಲ್ಲಿ ಸ್ವಲ್ಪ ಖಾರ ಕೆಲವರು ಜಾಸ್ತಿ ಕೇಳ್ತಾರೆ, ಕೆಲವರು ಕಡಿಮೆ ಕೇಳ್ತಾರೆ. ಅಂದರೆ ನಮಗೆ ತಕ್ಕಾಗಿ ಮಾಡಬೇಕಲ್ವ, ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ಕೊತೀವಿ. ಇದು ನಮಗೆ ಕರೆಕ್ಟಾಗಿರುತ್ತೆ ಖಾರ, ಉಪ್ಪು, ಹುಳಿ ಎಲ್ಲ. ಈಗ ಇದನ್ನು ಪುಡಿ ಮಾಡ್ಕೊಂಡು ತೊಗೊಂಡು ಬರ್ತೀನಿ ನೋಡಿ. ಈ ರೀತಿ ನಿಧಾನವಾಗಿ ಪುಡಿ ಮಾಡ್ಕೋಬೇಕು. ಮಿಕ್ಸಿ ಜಾರ್ ಹಾಳಾಗುತ್ತೆ, ಸ್ವಲ್ಪ ನಿಧಾನವಾಗಿ ಗಮನ ಇಟ್ಟು ಪುಡಿ ಮಾಡ್ಕೋಬೇಕಾಗತ್ತೆ ನೋಡಿ. ಈ ಥರ ಪುಡಿ ಮಾಡಿದ್ದೀನಿ. ತುಂಬ ನೈಸ್ ಇಲ್ಲ, ತುಂಬ ದಪ್ಪ ಇಲ್ಲ. ನಾವು ಅನ್ನಕ್ಕೇನಾದರೂ ಅನ್ನದ ಜೊತೆ ಕಲಿಸ್ಕೊಂಡು ಊಟ ಮಾಡುವಾಗ ನಮಗೆ ಅದು ಕ್ರಂಚಿನೆಸ್ ಸಿಗ್ತಾ ಇರುತ್ತೆ. ಕಡಲೆಬೇಳೆ, ಉದ್ದಿನಬೇಳೆದು ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನಾವೆಲ್ಲ ಪದಾರ್ಥನೂ ಹುರಿದು ಇದನ್ನು ಪುಡಿ ಮಾಡ್ಕೊಂಡಿರೋದ್ರಿಂದ ಆರಾಮಾಗಿ ಎರಡು ತಿಂಗಳು ಹೊರ್ಗಡೆನೇ ಇಟ್ಕೋಬೋದು. ಇದಕ್ಕೇನು ಫ್ರಿಜ್ಜೇ ಬೇಕು ಅಂತ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನಾವು ಸ್ಪೂನೆಲ್ಲ ಬಳಸುವಾಗ ಸ್ವಲ್ಪ ಒಣಗಿರೋವಂಥ ಸ್ಪೂನ್ನ ಬಳಸಿ ಉಪಯೋಗಿಸ್ಕೋಬೇಕಾಗತ್ತೆ ನೋಡಿ. ಈ ಥರ ಕಲ್ಲರು ಕೂಡ ತುಂಬಾ ಚೆನ್ನಾಗಿದೆ. ಚಟ್ನಿ ಪುಡಿ ಏನು ಹದವಾಗಿರಬೇಕಾಗಿತ್ತೋ ಆ ರೀತಿ ಇದೆ ಇದು. ನಾನು ಸ್ವಲ್ಪ ಕೈಯಲ್ಲೂ ಕೂಡ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಕೈ ತೊಳೆದು ಕ್ಲೀನಾಗಿದೆ ಕೈ, ಹಂಗಾಗಿ ಇದರಲ್ಲೇ ಸ್ವಲ್ಪ ಚೆನ್ನಾಗಿ ಹುಣಸೆ ಹಣ್ಣು ಏನಾದರೂ ಸರಿಗೆ ಮಿಕ್ಸ್ ಆಗಿಲ್ಲ ಅಂದರೆ ಅದಕ್ಕೋಸ್ಕರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಈ ಥರ ಗಾಜಿಂದೊಂದು ಬಾಟಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನಮಗೆ ಎರಡು ತಿಂಗ್ಳುಗಟ್ಟಲೆ ಬರುತ್ತೆ ಇದು. ಊರಿಂದೆಲ್ಲ ಬಂದಾಗ ಸಾಂಬಾರು ಮಾಡ್ಕೊಳಕ್ಕಾಗಲ್ವಲ್ಲ, ಏನಿಲ್ಲ ಈ ಥರ ಚಟ್ನಿ ಪುಡಿ ಮಾಡಿ ಇಟ್ಕೊಂಡು ಬಂದಾಗ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡ್ರೆ ಸಾಕು, ಮುಗ್ದೇ ಹೋಯ್ತು ಊಟ. ಎಷ್ಟು ಚೆನ್ನಾಗಿರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ನಿಮ್ಮ ಮನೇಲಿ. ನಾನಿವತ್ತು ಇಡ್ಲಿ ಜೊತೆ ಚಟ್ನಿ ಸಾಂಬಾರು ಏನೂ ಮಾಡಿಲ್ಲ, ಇವತ್ತು ಇದನ್ನೇ ಬಳಸ್ಕೊತಾ ಇದ್ದೀನಿ ನೋಡಿ. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಬಿಡ್ತೀನಿ, ಭಾಳಷ್ಟು ದಿನ ಬಾಳಿಕೆ ಬರುತ್ತೆ. ಬಿಸಿ ಬಿಸಿಯಾದಂಥ ಇಡ್ಲಿಗೆ, ಇಡ್ಲಿ ತುಂಬಾ ಬಿಸಿ ಇತ್ತು.
ನಾನಿವತ್ತು ಮಾಡಿದಂಥ ಚಟ್ನಿ ಪುಡಿ ಇದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋಣ, ಇವತ್ತೇನು ಚಟ್ನಿ ಏನು ಮಾಡೋದು ಬೇಡ ಅಂಥೇಳಿ ಸುಮ್ಮನಾಗಿದೆ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much video ನೋಡಿದ್ದಕ್ಕೆ. ನೀವು ಖಂಡಿತ ಈ ರೆಸಿಪಿನ ಮನೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you so much ಈ ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.